ಶ್ರೀ ಗುರುಭ್ಯೋ ನಮಃ. ಹರಿ ಓಂ. Sri Sadhguru Astrology ವಾಹಿನಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ವೀಕ್ಷಕ ಬಂಧುಗಳೇ, ಈ ದಿನದ ಪಂಚಾಂಗ ಶ್ರವಣ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ಉತ್ತರಾಯಣ, ವೈಶಾಖ ಮಾಸ, ಶುಕ್ಲ ಪಕ್ಷ, ತ್ರಯೋದಶಿ ತಿಥಿ, ಚಿತ್ತಾ ನಕ್ಷತ್ರ, ಸಿದ್ಧಿಯೋಗ, ತೈತುಲ ಕರ್ಣ, ಶನಿವಾರ. ವೀಕ್ಷಕರೇ, ಈ ದಿನದ ವಿಶೇಷ ಸಂಚಿಕೆಯಲ್ಲಿ ಶ್ರೀ ಗಣಪತಿಯ ಪೂಜೆ, ಯಂತ್ರ ಮಂತ್ರದ ಆರಾಧನೆಯನ್ನ ತಿಳಿಯೋಣ ಬನ್ನಿ. ಶ್ರೀ ಗಣಪತಿ ವಿಶ್ವರೂಪಿ, ವಿಶ್ವವ್ಯಾಪಿ, ವಿಶ್ವಪ್ರಿಯ ಬಂಧುಗಳೇ, ಮುದ್ದು ಗಣೇಶನ ರೂಪವೇ ಮನೋಹರ, ಮನಮೋಹಕ. ಚಿಕ್ಕ ಪುಟಾಣಿ ಮಕ್ಕಳಿಂದ ವಯೋವೃದ್ಧರಿಗೂ ಪ್ರಿಯ ಪೂಜನೀಯ ಮಹಾಗಣಪತಿ. ವೀಕ್ಷಕರೇ, ಗಣಪತಿ ವಿಚಾರವನ್ನು ನಾವು ನೋಡಿದಾಗ ಧರ್ಮ, ಜಾತಿ, ವರ್ಣ, ಗಂಡು ಹೆಣ್ಣು, ಲಿಂಗ ಭೇದವಿಲ್ಲದೆ ಸರ್ವರಿಂದಲೂ ಪೂಜಿಸಲ್ಪಡುವ ಇಷ್ಟದೈವ. ಗಣಪತಿಯ ವಿಶ್ಲೇಷಣೆಯನ್ನ ನಾವು ಮಾಡ್ತಾ ಹೋದಾಗ ಗಣ ಎಂದರೆ ಗುಂಪು, ಅಧಿಪತಿ ಎಂದರೆ ಒಡೆಯ. ಈ ವಿಶ್ವವೇ, ಬ್ರಹ್ಮಾಂಡವೇ ಗಣಗಳ ಸಮೂಹ. ಅಂದರೆ ಈ ಬ್ರಹ್ಮಾಂಡದಲ್ಲಿ ಗ್ರಹ, ನಕ್ಷತ್ರ, ಜೀವರಾಶಿಗಳು, ಯಕ್ಷಿಣಿ ಯೋಗಿನಿಯರು, ಸಿದ್ಧಪುರುಷರು, ಮಾನವರು, ದೇವತೆಗಳಿಗೂ ಆದಿದೈವ, ಪ್ರಥಮ ಪೂಜನೀಯ, ಎಲ್ಲರಿಂದಲೂ ಪುರಸ್ಕೃತ ದೈವನಾಗಿದ್ದಾನೆ ವೀಕ್ಷಕರೇ ಮಹಾಗಣಪತಿ. ಇನ್ನು ನಾವು ಜ್ಯೋತಿಷ್ಯ ಶಾಸ್ತ್ರಕ್ಕೂ ಮತ್ತು ಗಣಪತಿಗೂ ನಿಕಟವಾದ ಸಂಬಂಧವನ್ನು ನಾವು ನೋಡ್ತೇವೆ. ಗ್ರಹಗಳಲ್ಲಿ 9 ಗ್ರಹಗಳು ನಿಮಗೆಲ್ಲರಿಗೂ ಸಹ ಗೊತ್ತಿದೆ. ಅದರಲ್ಲಿ ಕೇತುಗ್ರಹಕ್ಕೆ ಅಧಿಪತಿಯಾಗಿರುವ ವಿಘ್ನರಾಜ. ಯಾವ ವ್ಯಕ್ತಿಯ ಜನ್ಮ ಜಾತಕದಲ್ಲಿ ಕೇತುಗ್ರಹ ಪಾಪಸ್ಥಾನದಲ್ಲಿದ್ದು ಅಶುಭ ಫಲವನ್ನು ಕೊಡುವ ಸಂದರ್ಭದಲ್ಲಿ ಅಶುಭ ಫಲಗಳ ನಿವಾರಣೆಗೆ, ಪರಿಹಾರಕ್ಕೆ ಗಣಪತಿಯ ಯಂತ್ರ ಮಂತ್ರ ಆರಾಧನೆ ಸುಲಭವಾದ ಪರಿಹಾರವನ್ನ ಕೊಡುತ್ತೆ ವೀಕ್ಷಕರೇ.
ಇನ್ನು ನವಗ್ರಹಗಳಿಂದ ಬರುವ ತೊಂದರೆಗಳು, ಗ್ರಹಗಳ ಪೀಡೆಗಳು, ಈ ಎಲ್ಲವೂ ಸಹ ಗಣಪತಿಯ ಮಂತ್ರ, ಗಣಪತಿಯ ಹೋಮ, ಗಣಪತಿಯ ಜಪದಿಂದ ಆ ಎಲ್ಲ ದುಷ್ಫಲಗಳು ಪರಿಹಾರವಾಗಿ ಶುಭ ಫಲಗಳನ್ನ ನಾವು ನೋಡಬಹುದು. ವೀಕ್ಷಕರೇ, ಮನುಷ್ಯನಿಗೆ ಪ್ರಕೃತಿಯಿಂದ ಅನೇಕ ರೀತಿಯ ತೊಂದರೆಗಳು ಸಹ ಬರುತ್ತೆ. ಹಾಗೆ ಶತ್ರುಗಳಿಂದ ಮಾನವರಿಗೆ ಶತ್ರುಗಳು ಮಾಡುವ ನೀಚ ಮಾಟ ಮಂತ್ರ ತಂತ್ರದಂಥ ದೋಷಗಳಿಂದ, ದೃಷ್ಟಿದೋಷದಿಂದ ಆರೋಗ್ಯ ಸಮಸ್ಯೆಗಳು, ಆರ್ಥಿಕವಾದ ಸಮಸ್ಯೆಗಳು, ಮಾನಸಿಕ ದೈಹಿಕ ಅನಾರೋಗ್ಯ, ವ್ಯಾಪಾರ ವ್ಯವಹಾರದಲ್ಲಿ, ಕುಟುಂಬದಲ್ಲಿ, ಕೈ ಹಿಡಿದ ಕೆಲಸ ಕಾರ್ಪಣ್ಯಗಳಲ್ಲಿ ತೊಂದರೆಗಳು, ಅನೇಕ ರೀತಿಯ ವಿಘ್ನಗಳು ಉಂಟಾಗಿ ಮನುಷ್ಯನ ಜೀವನ ಕಷ್ಟಮಯವಾಗಿರುತ್ತದೆ. ಆ ಅಂಥ ಸಂದರ್ಭದಲ್ಲಿ ವಿಘ್ನಗಳು ಹೆಚ್ಚಾದಾಗ, ಕೈ ಹಿಡಿದ ಕೆಲಸ ಕಾರ್ಪಣ್ಯಗಳು ನಿಂತೋದ ಸಂದರ್ಭದಲ್ಲಿ ವಿಘ್ನೇಶ್ವರನ ಆರಾಧನೆ, ವಿಘ್ನೇಶ್ವರನ ಮಂತ್ರ ಜಪಗಳು ರಾಮಬಾಣವಾಗಿ ಕೆಲಸ ಮಾಡ್ತವೆ ವೀಕ್ಷಕರೇ. ಇನ್ನು ಗಣಪತಿಯನ್ನ ವಿದ್ಯಾಧಿಪತಿ ಅಂತ ಕರಿತೀವಿ ನಾವು. ವಿದ್ಯೆಗಳಿಗೆ ಅಧಿಪತಿ ಗಣಪತಿ. ಗಣಪತಿ ವಿದ್ಯೆಗಳ ನಿಧಿ. ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ಏಕಾಗ್ರತೆಯಲ್ಲಿ, ಜ್ಞಾಪಕ ಶಕ್ತಿಯಲ್ಲಿ ಗ್ರಹಗಳ ಬಾಧೆಯಿಂದ ತೊಂದರೆಗಳುಂಟಾದಾಗ ಮಂದಮತಿ, ಮಾನಸಿಕ ಬುದ್ಧಿಹೀನತೆ, ಬುದ್ಧಿಮಾಂದ್ಯ, ವಿದ್ಯಾಭ್ಯಾಸದಲ್ಲಿ ಅನೇಕ ವಿಘ್ನಗಳು ಕಂಡುಬಂದಾಗ ಗಣಪತಿಯ ಆರಾಧನೆಯಿಂದ ಆ ವಿಘ್ನಗಳನ್ನು ನಿವಾರಣೆಯನ್ನ ಮಾಡಿ ವಿದ್ಯಾಭ್ಯಾಸದಲ್ಲಿ ಅಭಿವೃದ್ಧಿಯನ್ನ ಹೊಂದಬಹುದು ವೀಕ್ಷಕರು. ಬನ್ನಿ ವೀಕ್ಷಕರೇ, ಇನ್ನು ಗಣಪತಿಯ ಯಂತ್ರ ಮಂತ್ರದ ಅನುಷ್ಠಾನವನ್ನು ನೋಡೋಣ. ಈ ಅನುಷ್ಠಾನಕ್ಕೆ ಬೇಕಾಗಿರುವ ವಸ್ತುಗಳು ತಾಮ್ರದ ತಗಡು ಅಥವಾ ಭುಜಪತ್ರೆಯನ್ನು ತೆಗೆದುಕೊಳ್ಬೇಕು ನೀವು. ತಾಮ್ರದ ತಗಡನ್ನ ಶುದ್ಧ ನೀರಿನಲ್ಲಿ ಶುದ್ಧೀಕರಿಸಿ ಸ್ಕ್ರೀನ್ ಮೇಲೆ ತೋರಿಸಿರುವ ಯಂತ್ರವನ್ನ ರಚನೆಯನ್ನ ಮಾಡಿ. ಯಂತ್ರ ರಚನೆಯನ್ನ ಮಾಡಿದ ಮೇಲೆ ಆ ಯಂತ್ರದ ಮಧ್ಯಭಾಗದಲ್ಲಿ ಬ್ಲಾಕ್ಸ್ ಇದೆಯಲ್ಲ, ಆ ಜಾಗದಲ್ಲಿ ಬೀಜಾಕ್ಷರಗಳನ್ನ ಶ್ರೀಂ ರೀಂ ಕ್ಲೀಂ ಗ್ಲೌಂ ಎಂಬ ಬೀಜಾಕ್ಷರವನ್ನ ಆ ಯಂತ್ರದಲ್ಲಿ ಬರೆದು ತುಂಬಿ ಆ ಯಂತ್ರದ ಮೇಲೆ ಬಿಳಿ ಎಕ್ಕದ ಗಿಡದ ಬೇರನ್ನು ನೀವು ಇಡಬೇಕು. ಅದಾದ ಮೇಲೆ ಅದಕ್ಕೆ ಮಂಗಳ ದ್ರವ್ಯಗಳಿಂದ, ಅಂದರೆ ವಿಭೂತಿ, ಗಂಧ, ಅಕ್ಷತೆ, ಅರಿಶಿಣ, ಕುಂಕುಮದಿಂದ ಪೂಜೆಯನ್ನ ಮಾಡಬೇಕು. ಅದಾದ ಮೇಲೆ 21 ಗರಿಕೆಗಳನ್ನು ಆ ಯಂತ್ರದ ಮೇಲೆ ಇಟ್ಟು ಆ ಯಂತ್ರಕ್ಕೆ ವೀಳ್ಯದೆಲೆ, ಅಡಿಕೆ, 1 ರೂಪಾಯಿ ನಾಣ್ಯ, ಬಾಳೆಹಣ್ಣು, ಬೆಲ್ಲ ಮತ್ತು ವಿಶೇಷವಾಗಿ ಖರ್ಜೂರವನ್ನು ಇಡಬಹುದು. ತೆಂಗಿನಕಾಯಿಯನ್ನ ನೈವೇದ್ಯವನ್ನ ಮಾಡಿ ಸುಗಂಧ ಭರಿತ ಗಂಧದ ಕಡ್ಡಿಯಿಂದ, ತುಪ್ಪದ ಬತ್ತಿಯಿಂದ, ಕರ್ಪೂರದಿಂದ ಆರತಿಯನ್ನ ಮಾಡಿ ಸ್ಕ್ರೀನ್ ಮೇಲೆ ಬರ್ತಾ ಇರತಕ್ಕಂತಹ ಬೀಜಾಕ್ಷರ ಇದೆ. ಆ ಬೀಜಾಕ್ಷರ ಹೀಗಿದೆ: ಓಂ ಶ್ರೀಂ ರೀಂ ಕ್ಲೀಂ ಗ್ಲೌಂ ಘಂ ಗಣಪತಯೇ ನಮಃ. ಮತ್ತೊಮ್ಮೆ ಮಂತ್ರವನ್ನು ಹೇಳ್ತೇನೆ ಕೇಳಿ. ಓಂ ಶ್ರೀಂ ರೀಂ ಕ್ಲೀಂ ಗ್ಲೌಂ ಘಂ ಗಣಪತಯೇ ನಮಃ. ಓಂಕಾರ ಓಂಕಾರ ನಿರಾಕಾರ ಬ್ರಹ್ಮರೂಪ, ಶ್ರೀಕಾರ ಸಂಪತ್ತು, ವಿದ್ಯಾ ಬುದ್ಧಿ ಸಂಪತ್ತು, ರೀಂಕಾರ ಆದಿಶಕ್ತಿಯ ರೂಪ, ಶಕ್ತಿಯ ಉಗಮ, ಕ್ಲೀಂಕಾರ ನಿಮ್ಮ ಇಚ್ಛೆಗಳನ್ನು ಪೂರೈಸ್ತಕ್ಕಂತಹ, ಕಾಮನೆಗಳನ್ನು ಪೂರೈಸ್ತಕ್ಕಂತಹ ಮಹಾಬೀಜ ಕಾಮಮಂತ್ರ, ಗ್ಲೌಂಕಾರ ಸರ್ವ ವಿಘ್ನಗಳನ್ನು, ಅಷ್ಟ ದಿಕ್ಕಿನಿಂದ ಬರತಕ್ಕಂಥ ಸರ್ವ ವಿಘ್ನಗಳನ್ನು ನಿವಾರಣೆ ಮಾಡ್ತಕ್ಕಂತಹ ಗ್ಲೌಂಕಾರ, ಗಂಕಾರ ಗಣಪತಿಯ ಜ್ಞಾನದ ಸ್ವರೂಪ. ಗೌಂಕಾರದ ಉಚ್ಚಾರಣೆಯಿಂದ ಜ್ಞಾನದ ವೃದ್ಧಿಯಾಗುತ್ತೆ. ಈ ಅಷ್ಟಶಕ್ತಿಗಳನ್ನ ಹೊಂದಿರತಕ್ಕಂಥ ಮಹಾಗಣಪತಯೇ ನಿನಗೆ ನನ್ನ ನಮಸ್ಕಾರಗಳು ಅಂತಕ್ಕಂಥ ಮಂತ್ರವನ್ನ ನೀವು ನಿಮ್ಮ ಪೂಜಾ ಕೊಠಡಿಯಲ್ಲಿ ಪೂರ್ವಕ್ಕೆ ಅಥವಾ ಉತ್ತರಕ್ಕೆ ಅಭಿಮುಖವಾಗಿ ಕುಳಿತು ಕುಳಿತು 108 ಸಾರಿ ಜಪವನ್ನು ಮಾಡ್ತಕ್ಕಂಥದ್ದು. ತದನಂತರದಲ್ಲಿ ಆ ಯಂತ್ರವನ್ನ ನೀವು ಒಂದು ಬೆಳ್ಳಿಯ ತಾಯತ, ಪಂಚಲೋಹದ್ದಾಗಿರಬಹುದು ಅಥವಾ ತಾಮ್ರದ ತಾಯತದಲ್ಲಿ ಯಂತ್ರ ಮತ್ತು ಬಿಳಿ ಹೆಕ್ಕದ ಬೇರನ್ನ ಸೇರಿಸಿಕೊಂಡು ಭದ್ರಪಡಿಸಿ ತಮ್ಮ ಕೊರಳಿಗೆ ಧಾರಣೆಯನ್ನು ಮಾಡ್ತಕ್ಕಂಥದ್ದು. ಹೀಗೆ ಮಾಡುವುದರಿಂದ ಮೇಲೆ ತಿಳಿಸಿದ ಎಲ್ಲ ಸಮಸ್ಯೆಗಳು ಸಹ ಪರಿಹಾರವಾಗ್ತವೆ. ವೀಕ್ಷಕರೇ, ಇದರ ಅನುಷ್ಠಾನ ಪ್ರತಿನಿತ್ಯ ನೀವು ಮಹಾಗಣಪತಿಯ ಮಂತ್ರವನ್ನ ಯಥಾಶಕ್ತಿ ಅಂದರೆ 21 ಬಾರಿ, 48 ಬಾರಿ, 108 ಬಾರಿ ಜಪವನ್ನ ಮಾಡುವುದರಿಂದ ನಿಮ್ಮ ಸಮಸ್ತ ಕಾರ್ಯಗಳು ನಿರ್ವಿಘ್ನದಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತವೆ ಅಂತಕ್ಕಂಥ ವಿಚಾರವನ್ನ ತಂತ್ರ ಭಾಗದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ವೀಕ್ಷಕರೇ. ಶ್ರೀ ಮಹಾಗಣಪತಿಯ ಆಶೀರ್ವಾದ ನಿಮ್ಮ ಮೇಲೂ ಸಹ ಇರಲಿ, ನಿಮ್ಮ ಕುಟುಂಬದವರಿಗೂ ನಿಮ್ಮ ಬಂಧು ಮಿತ್ರರಿಗೂ ಸಹ ಗಣಪತಿಯ ಆಶೀರ್ವಾದ ಸದಾಕಾಲ ಇರಲಿ ಅಂತ, ನಮಗೂ ಸಹ ಗಣಪತಿಯ ಆಶೀರ್ವಾದ ಇರಲಿ ಅಂತ ನನ್ನ ಆಶಯವಾಗಿದೆ. ವೀಕ್ಷಕರೇ, ವಿಶೇಷವಾಗಿ ನಿಮ್ಮ ಜನ್ಮ ಜಾತಕದಲ್ಲಿ ಇರುವ ದೋಷಗಳಿಗೆ, ವಾಸ್ತು ದೋಷಗಳಿಗೆ ಪ್ರಶ್ನೆಶಾಸ್ತ್ರದ ಮುಖಾಂತರವಾಗಿ ಸರಳವಾದ ನಿಖರವಾದ ಪರಿಹಾರವನ್ನ ನಾವು ತಿಳಿಸ್ಕೊಡ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಮೊಬೈಲ್ ನಂಬರನ್ನು ಸಂಪರ್ಕಿಸಿ. ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಾಃ ಸುಖಿನೋ ಭವಂತು. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.